ಜೈಲಿನಿಂದ ಕರಸೇವಕ ಶ್ರೀಕಾಂತ್ ಪೂಜಾರಿ ಬಿಡುಗಡೆ ಹಿನ್ನೆಲೆ ಶ್ರೀಕಾಂತ್ ಪೂಜಾರಿ ನಿವಾಸದಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡ್ತಾ ಇದೆ. ಹುಬ್ಬಳ್ಳಿಯ ಚನ್ನಪೇಟೆಯಲ್ಲಿ ಅವರ ಮನೆ ಇದೆ. ಹುಬ್ಬಳ್ಳಿಯ ಹುಬ್ಬಳ್ಳಿಯ ಚನ್ನಪೇಟದಲ್ಲಿ ಅವರ ಮನೆ ಬರುತ್ತೆ. ಆ ಚನ್ನಪೇಟೆಯಲ್ಲಿರುವಂಥ ನಿವಾಸದಲ್ಲಿ ಒಂದು ರೀತಿ ಹಬ್ಬ ಸಂಭ್ರಮ ಸಡಗರ ಅವರ ಕುಟುಂಬದವರಿಗೆ. ಮನೆಯ ಮುಂದಿನ ಬೀದಿಯಲ್ಲಿ welcome ಅಂತ ಹೇಳಿ ರಂಗೋಲಿ ಹಾಕಿದ್ದಾರೆ. ಸುಸ್ವಾಗತ ನಿಮಗೆ ಅಂತ ಹೇಳಿ ರಂಗೋಲಿ ಹಾಕಿದ್ದಾರೆ. ಆರತಿ ತಟ್ಟೆ, ಸಿಹಿ ಹೂಮಾಲೆ ಹಿಡಿದು ಕಾದು ನಿಂತಿದ್ದಾರೆ ಕುಟುಂಬಸ್ಥರು. ದ ಜೈಲಿನ ಬಳಿ ವಕೀಲರಿಗೆ ಕೈ ಮುಗಿದು ಧನ್ಯವಾದ ತಿಳಿಸಿದ್ದಾರೆ ಶ್ರೀಕಾಂತ್ ಪುತ್ರ.
ಇಲ್ಲೇ ಸುಮ್ಮನೆ. ಇಲ್ಲೇ ಸುಮ್ಮನೆ.
चढ़ो ना लई वट लोक चढ़ो जाओ कोंकण चढ़ो चढ़ो जाओ ऊपर यारे नक्शे टप्पो चढ़ो यारे तू चढ़ो ऊपर चढ़ो जाओ बराबर चढ़ो नहीं चढ़ो ना लई वट लोक चढ़ो जाओ कोंकण चढ़ो चढ़ो जाओ ऊपर यारे नक्शे टप्पो चढ़ो यारे तू चढ़ो ऊपर चढ़ो जाओ बराबर चढ़ो चढ़ो ना लई वट लोक चढ़ो जाओ कोंकण चढ़ो चढ़ो जाओ ऊपर यारे नक्शे टप्पो चढ़ो यारे तू चढ़ो।
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯಲ್ಲಪ್ಪ, ಗಮನಿಸ್ತಾ ಇದ್ದೀವಿ, ಒಂಬತ್ತು ದಿನಗಳಿಂದ ಬಂಧನ ಆಗಿತ್ತು. ಆ ನಂತರದಲ್ಲಿ ಅನೇಕ ರಾಜಕೀಯ ವಿದ್ಯಮಾನಗಳು ನಡೆದವು, ರಾಜಕೀಯ ಜಟಾಪಟಿ ನಡೀತು. ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ಒಂದು ರೀತಿ ಬಹಳ ದೊಡ್ಡ ತಾರಕಕ್ಕೇರಿದಂಥ ಪರಿಸ್ಥಿತಿಯಲ್ಲೂ ಕೂಡ ನಾವು ನೋಡಿದ್ದೇವೆ. ಇದೀಗ ಬಿಡುಗಡೆಯಾಗಿದೆ. ಅವರ ಕುಟುಂಬದವರು ಏನು ಹೇಳ್ತಾರೆ, ಜೊತೆಗೆ ಅವರು ಮುಂದಿನ ರಾಮ ಮಂದಿರಕ್ಕೂ ಕೂಡ ನಾನು ಹೋಗ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ಒಂದು ಕಡೆ ಅವರು ನಾನು ರಾಮ ಭಕ್ತ ಇದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ, ಅದನ್ನು ಸಾಬೀತು ಮಾಡಲಿಕ್ಕೂ ಕೂಡ ಹೋಗ್ತಾ ಇದ್ದಾರೆ. ಸರ್ಕಾರವೂ ಕೂಡ ಅವರ ಮೇಲೆ ದೊಂಬಿ ಪ್ರಕರಣ ಇದೆ, ಬೇರೆ ಬೇರೆ ಪ್ರಕರಣಗಳಿದ್ದಾವೆ ಅಂತ ಹೇಳಿ ಸರ್ಕಾರ ಹೇಳ್ತಾ ಇತ್ತು. ಮುಂದೆ ಕಾನೂನು ಪ್ರಕ್ರಿಯೆ, ಯಾಕಂದರೆ ಕೆಲವಷ್ಟು ಷರತ್ತುಗಳಿದ್ದಾವೆ, ಷರತ್ತುಗಳ ಅನ್ವಯ ಅವರು ಏನು ನಡ್ಕೊಳ್ಬೇಕಾಗತ್ತೆ, ಇದು ಇವರ ಬಿಡುಗಡೆ ಇದೆಯಲ್ಲ ರಾಜಕೀಯ ವಲಯದಲ್ಲಿ ಯಾವೆಲ್ಲ ಬೆಳವಣಿಗೆಗಳಿಗೆ ಕಾರಣವಾಗಬಹುದು ಅಂತ ಹೇಳಿ ಯಲ್ಲಪ್ಪ.
ದಶರಥ್, ಶ್ರೀಕಾಂತ್ ಪೂಜಾರಿ ಕಳೆದ ಇಪ್ಪತ್ತೊಂಬತ್ತರಂದು ಬಂಧಿತ, ಅಂದರೆ ರಾಮ ಜನ್ಮಭೂಮಿಗಾಗಿ ಹತ್ತೊಂಬತ್ತು ನೂರ ತೊಂಬತ್ತೆರಡು ಡಿಸೆಂಬರ್ ಐದರಂದು ಈ ಒಂದು ಪ್ರಕರಣದಲ್ಲಿ ಎ ತ್ರೀ ಆರೋಪಿಯಾದಂತಹ ಶ್ರೀಕಾಂತ್ ಪೂಜಾರಿ ಕಳೆದ ಇಪ್ಪತ್ತೊಂಬತ್ತರಂದು ಹುಬ್ಬಳ್ಳಿಯ ಶಹರ ಠಾಣೆ ಪೊಲೀಸರು ಬಂಧಿಸ್ತಾರೆ. ಇಲ್ಲಿ ಏನು ಶುಕ್ರವಾರ ಬೆಳಗ್ಗೆ ಬಂಧಿಸಿ ಅಂದೇ ನ್ಯಾಯಾಂಗ ಬಂಧನಕ್ಕೆ ಶ್ರೀಕಾಂತ್ ಪೂಜಾರಿನ ಒಪ್ಪಿಸ್ತಾರೆ. ಒಪ್ಪಿಸಿದ ನಂತರ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದ್ದು ಇದೇ ಒಂದರಂದು, ಜನವರಿ ಒಂದರಂದು ಸಾಕಷ್ಟು ಈ ಬೆಳಕಿಗೆ ಬ ಈ ಪ್ರಕರಣ ಬೆಳಕಿಗೆ ಬಂದ ನಂತರ ಒಂದು ಕಡೆ ಅಂತಾರೆ ರಾಜಕೀಯ ಕೆಸರಾಟವೇ ಈ ಒಂದು ಪ್ರಕರಣದಲ್ಲಿ ಆಯಿತು. ಒಂದು ಕಡೆ ಅಂತಂದರೆ ಇಲ್ಲಿ ಶ್ರೀಕಾಂತ್ ಪೂಜಾರಿಯ ಮೇಲೆ ರಾಜ್ಯ ಸರ್ಕಾರ ಮುಗಿಬೀಳ್ತು. ಇನ್ನೊಂದು ಕಡೆ ಅಂತಂದರೆ ಈ ಬಂಧಿತ ಏನಿದ್ರೆ ಶ್ರೀಕಾಂತ್ ಪೂಜಾರಿ ಬಂಧನವೇನಾಗಿತ್ತು, ಇದನ್ನೇ ಇಟ್ಟುಕೊಂಡು ಇವತ್ತು ಬಿಜೆಪಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡ್ತು ಒಂದು ಕಡೆ ರಾಜ್ಯಾದ್ಯಂತ. ಇನ್ನೊಂದು ಕಡೆ ಅಂದ್ರೆ ಹುಬ್ಬಳ್ಳಿಯ ಶಹರ ಪೊಲೀಸ್ ಠಾಣೆಯ ಮುಂದ್ಗಡೆ ಅಂತಂದ್ರೆ ಇಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಸಹ ಒಂದು ಪ್ರತಿಭಟನೆ ಮಾಡಿದ್ರು. ಅಷ್ಟೇ ಅಷ್ಟೇ ಅಲ್ಲದೆ ಮೂರು ದಿನಗಳ ಕಾಲ ಇಲ್ಲಿ ಅಂದ್ರೆ ಗಡುವನ್ನ ಇಲ್ಲಿ ಅಂದ್ರೆ ಆರ್ ಅಶೋಕ್ ಅವರು ನೀಡಿದ್ರು. ಮೂರು ದಿನಗಳೊಳಗೆ ಯಾರು ಇನ್ಸ್ಪೆಕ್ಟರ್ ಇದ್ದಾರೆ ಇಲ್ಲಿ ಅಂತಾರೆ, ಯಾರು ಬಂದಿ ಯಾರು ಬಂಧನ ಮಾಡಿದ್ರೆ ಆ ಇನ್ಸ್ಪೆಕ್ಟರ್ ಅಮಾನತು ಮಾಡಬೇಕು, ಅಮಾನತು ಮಾಡುವವರೆಗೂ ಇಲ್ಲಿ ಅಂದ್ರೆ ನಾವು ಹೋರಾಟ ಮಾಡ್ತೀವಿ ಅಂತೇಳಿ. ನಂತರ ಇಲ್ಲಿ ಅಂದ್ರೆ ಸಾಕಷ್ಟು ಇಲ್ಲಿ ಅಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿಯೂ ಇವತ್ತು ಪಕ್ಷ ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷ ಇರ್ಬೋದು, ಶ್ರೀಕಾಂತ್ ಪೂಜಾರಿಯ ಒಂದು ವಿಷಯವನ್ನೇ ಅಸ್ತ್ರವನ್ನಾಗಿ ಬಳಸಿಕೊಂಡು ಎರಡೂ ರಾಷ್ಟ್ರೀಯ ಪಕ್ಷಗಳು ಇವತ್ತು ಒಂದು ಕಡೆ ಅಂತಂದ್ರೆ ಇದೆಲ್ಲದರ ನಡುವೆ ಇಲ್ಲಿ ಅಂತಾರೆ ಒಂದು ವಕೀಲರ ತಂಡ, ಏನು ಹತ್ತು ಜನ ವಕೀಲರ ತಂಡ ಶ್ರೀಕಾಂತ್ ಪೂಜಾರಿಯ ಬಿಡುಗಡೆಗೆ ಇಲ್ಲಿ ಅಂತಾರೆ ನಿರಂತರವಾಗಿ ಶ್ರಮಿಸಿತ್ತು. ಯಾಕೆ ಅಂತಂದ್ರೆ ಇಲ್ಲಿ ದಾಖಲೆ ಸಂಗ್ರಹ ಮಾಡದೆ ಇಲ್ಲಿ ಅಂತಾರೆ ವಕೀಲರಿಗೆ ಒಂದು ಕಷ್ಟದ ಕೆಲಸವಾಗಿತ್ತು. ಯಾಕೆಂದ್ರೆ ನಿನ್ನೆ ಮೊನ್ನೆ ಪ್ರಕರಣ ಅಲ್ಲ, ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನಡೆದಂತಹ ಘಟನೆ ಮೂವತ್ತೊಂದು ವರ್ಷದ ಹಿಂದಿನ ಪ್ರಕರಣ. ಹೀಗಾಗಿ ಕೆಲವೊಂದಿಷ್ಟು ದಾಖಲೆಗಳನ್ನ ಇಲ್ಲಿ ಏನು ಹುಬ್ಬಳ್ಳಿಯ ಪೊಲೀಸ್ ಆಯುಕ್ತರ ಕಮಿಷನರ್ ಏನಂದ್ರೆ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ದಾಖಲೆಗಳನ್ನ ಕಲೆ ಇಲ್ಲಿ ಅಂದ್ರೆ ಇಲ್ಲಿ ಮಾಹಿತಿ ಸಂಗ್ರಹ ಮಾಡಿದ್ರೆ ಹುಬ್ಬಳ್ಳಿಯ ಏನು ಕೋರ್ಟ್ನಲ್ಲಿಯೂ ಕೆಲವೊಂದಿಷ್ಟು ದಾಖಲೆ, ಇನ್ನೊಂದು ಕಡೆ ಅಂದ್ರೆ ಧಾರವಾಡ ಜಿಲ್ಲೆ ಹಣದಲ್ಲಿಯೂ ಕೆಲವೊಂದಿಷ್ಟು ದಾಖಲೆಗಳನ್ನ ಇಲ್ಲಿ ವಕೀಲರ ತಂಡ ಸಂಗ್ರಹ ಮಾಡ್ತು. ಇಲ್ಲಿ ವಾದ ಮತ್ತು ಪ್ರತಿವಾದವನ್ನ ಇಲ್ಲಿ ಅಂದ್ರೆ ಏನು ಸಂಜೀವ್ ಬಡಸ್ಕರ್, ಇಲ್ಲಿ ಯಾರು ಶ್ರೀಕಾಂತ್ ಪೂಜಾರಿ ಅಂದ್ರೆ ಆತನ ಬಂಧಿತ ಪರವಾದಂತಹ ವಕೀಲರು ಇಲ್ಲಿ ಸಂಜೀವ್ ಬಡಸ್ಕರ್ ವಾದವನ್ನ ಮಂಡಿಸಿ ಇದಕ್ಕೆ ಪ್ರತಿವಾದನ ಮಾಡ್ತು. ಮತ್ತು ಕೆಲವು ಷರತ್ತುಗಳನ್ನ ನಿಲ್ಲಿಸಿ ಮೂರು ಷರತ್ತುಗಳನ್ನ ಹಾಕಿ ಇಲ್ಲಿ ಅಂತಂದ್ರೆ ನಿನ್ನೆ ಹುಬ್ಬಳ್ಳಿಯ ಜಿಲ್ಲಾ ನ್ಯಾಯ ಇಲ್ಲಿ ಅಂತಾರೆ ಶ್ರೀಕಾಂತ್ ಪೂಜಾರಿಗೆ ಜಾಮೀನು ನೀಡಿತು. ಜಾಮೀನು ನೀಡಿದ ಹಿನ್ನೆಲೆಯಲ್ಲಿ ಸಹಿತ ಜಾಮೀನು ನೀಡಿದ್ರು ಇಲ್ಲಿ ಅಂದ್ರೆ ಶ್ರೀಕಾಂತ್ ಪೂಜಾರಿಗೆ ನಿನ್ನೆ ಬಿಡುಗಡೆ ಭಾಗ್ಯ ಲಭಿಸಲಿಲ್ಲ. ಇಂದು ಶ್ರೀಕಾಂತ್ ಪೂಜಾರಿಗೆ ಬೆಳಿಗ್ಗೆಯಿಂದಲೇ ಇಲ್ಲಿವರೆಗೂ ಕಾನೂನು ಪ್ರಕ್ರಿಯೆಗಳಾದವು. ನಂತರ ಇಲ್ಲಿ ಅಂದ್ರೆ ಶ್ರೀಕಾಂತ್ ಪೂಜಾರಿ ಈಗ ಇಲ್ಲಿ ಅಂದ್ರೆ ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ರಿಲೀಸ್ ಆದ ನಂತರ ಇಲ್ಲಿ ಅಂದ್ರೆ ಬಿಜೆಪಿ ಕಾರ್ಯಕರ್ತರು, ಹಿಂದೂ ಪರ ಸಂಘಟನಾಕಾರರು ಇಲ್ಲಿ ಅಂತಂದ್ರೆ ಶ್ರೀಕಾಂತ್ ಪೂಜಾರಿ ಅದ್ದೂರಿಯಾದಂತಹ ಒಂದು ಸನ್ಮಾನಿಸಿ ಇಲ್ಲಿ ಅಂದ್ರೆ ಆತನಿಗೆ ಇಲ್ಲಿ welcome ಮಾಡಿದ್ರು. ಇನ್ನೊಂದು ಕಡೆ ಅಂದ್ರೆ ಇಲ್ಲಿ welcome ಮಾಡ್ತಿಲ್ಲ ನಂತರ ಇಲ್ಲಿ ಅಂದ್ರೆ ಶ್ರೀಕಾಂತ್ ಪೂಜಾರಿ ಹುಬ್ಬಳ್ಳಿಯ ಚನ್ನಪೇಟೆಗೆ ತಮ್ಮ ನಿವಾಸಕ್ಕೆ ಹೋಗ್ತಾರೆ. ಆ ನಿವಾಸಕ್ಕೆ ಸರ್ ಇಲ್ಲಿ ಶ್ರೀಕಾಂತ್ ಪೂಜಾರಿ ಬರುವ ಮುನ್ನವೇ ಇಲ್ಲಿ ಅಂತಂದ್ರೆ ಅಲ್ಲಿ ಸ್ಥಳೀಯರು ಓಣಿಯ ತುಂಬಾ ಇಲ್ಲಿ ಅಂತಾರೆ ರಂಗವಲ್ಲಿಯನ್ನು ಹಾಕಿ ಇಲ್ಲಿ ಅಂತಾರೆ ಸಿದ್ಧತೆಯನ್ನ ಮಾಡಿದ್ರು. ಕೈಯಲ್ಲಿ ಆರತಿ ತಟ್ಟಿ ಹೂವಿನ ಮಾಲೆ ನೀಡಿಕೊಂಡು ಶ್ರೀಕಾಂತ್ ಪೂಜಾರಿಗಾಗಿ ಕಾಯ್ತಾ ಇದ್ದಾರೆ. ಇನ್ನೊಂದು ಕಡೆ ಅಂತಾರೆ ಶ್ರೀಕಾಂತ್ ಪೂಜಾರಿ ಜೈಲಿನಿಂದ ಏನು ಬಿಡುಗಡೆ ಆದ ನಂತರ ಇಲ್ಲಿ ಕಾರಾಗೃಹ ಬಿಡುಗಡೆ ಮಾಡಿದ ನಂತರ ಇಲ್ಲಿ ಅಂದ್ರೆ ಕೆಲವೊಂದಿಷ್ಟು ಮಾತನ್ನ ಶ್ರೀಕಾಂತ್ ಪೂಜಾರಿ ಹೇಳ್ತಾರೆ. ನಾನು ಇಲ್ಲಿ ರಾಮನಿಗಾಗಿ ಹೋರಾಟ ಮಾಡ್ತಿದ್ದೀನಿ, ರಾಮನಿಗಾಗಿ ನನ್ನ ಜೀವನ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ನಾನು ಅಯೋಧ್ಯೆಗೆ ಇದೇ ತಿಂಗಳು ಇಪ್ಪತ್ತೆರಡರಂದು ರಾಮನ ಇಲ್ಲಿ ರಾಮ ಮಂದಿರ ಉದ್ಘಾಟನೆ ಇದೆ, ನಾನು ಅಯೋಧ್ಯೆಗೆ ಹೋಗೇ ಹೋಗ್ತೇನೆ ಅನ್ನೋ ಮಾತನ್ನ ಇಲ್ಲಿ ಹೇಳಿದ್ರೆ, ಇನ್ನೊಂದು ಕಡೆ ಅಂದ್ರೆ ಶ್ರೀಕಾಂತ್ ಪೂಜಾರಿ ಪುತ್ರ ಪುತ್ರ ಏನಿದ್ರೆ ಮಂಜುನಾಥ್ ಇಲ್ಲಿ ಅಂತಾರೆ ನ್ಯಾಯಾಧೀಶರಿಗೂ ಮತ್ತು ಯಾರು ಇವತ್ತು ಶ್ರೀಕಾಂತ್ ಪೂಜಾರಿಯ ಪರ ಇಲ್ಲಿ ಅಂತಾರೆ ಹೋರಾಟ ಮಾಡಿದ್ರು ಅವರೆಲ್ಲರಿಗೂ ಕೈ ಮುಗಿದು ಇಲ್ಲಿ ಅಂದ್ರೆ ಧನ್ಯವಾದ ಸಲ್ಲಿಸಿದ್ದಾನೆ ದಶರಥ್.
ಜೊತೆಗೆ ನೋಡಿ, ಇದು ರಾಜಕೀಯವಾಗಿಯೂ ಕೂಡ ಸಾಕಷ್ಟು ಮೇಲಾಟಗಳಿಗೂ ಕಾರಣವಾಗಿತ್ತು. ಬಿಜೆಪಿಗೆ ಶ್ರೀಕಾಂತ್ ಪೂಜಾರಿಯ ಬಿಡುಗಡೆ ಇದೆಯಲ್ಲ, ಒಂದು ರೀತಿ ಸಂಭ್ರಮ, ಹಬ್ಬದ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಜೊತೆಗೆ ಕಾಂಗ್ರೆಸ್ ವಿರುದ್ಧವೂ ಕೂಡ ಮುಗಿಬೀಳಲಿಕ್ಕೆ ಇದೊಂದು ಅಸ್ತ್ರವನ್ನಾಗಿ ತೆಗೆದುಕೊಳ್ತಾರೆ. ಮುಂದಿನ ದಿನಗಳಲ್ಲಿ ಕೆಲವಷ್ಟು ಬೇರೆ ಬೇರೆ ಪ್ರಕರಣಗಳಿದ್ದಾವೆ, ಆ ಪ್ರಕರಣಗಳಿಗೂ ಹೋಗಬೇಕಾಗತ್ತೆ. ಈ ಪ್ರಕರಣದಲ್ಲೂ ಕೂಡ ಖುಲಾಸೆ ಆಗೋವರೆಗೂ, ಈಗ ಮಹೇಶ್ ತೆಂಗಿನಕಾಯಿ ಅವರ ಮಾತನ್ನು ಕೇಳಿಸ್ಕೊಳ್ತಾ ಇದ್ವಿ, ಇದು ನಿಖಾಲಿ ಆಗೋವರೆಗೂ ಕೂಡ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ. ಮುಂದೆ ರಾಜಕೀಯ ಜಿದ್ದಾಜಿದ್ದಿ ಜೊತೆಗೆ ಈ ಪ್ರಕರಣದ ಹೋರಾಟ ಯಾವ ರೀತಿ ಇರುತ್ತೆ ಅಂತ.
ದಶರಥ್, ಶ್ರೀಕಾಂತ್ ಪೂಜಾರಿ ಬಂಧಿತ ಅಂದರೆ ರಾಮ ಜನ್ಮಭೂಮಿ ಹೋರಾಟಗಾರ ಶ್ರೀಕಾಂತ್ ಏನು ಬಂಧಿತ ಏನಂದರೆ ಈ ಬಂಧಿತ ಆದ ನಂತರ ಇಲ್ಲಿ ಅಂದರೆ ಸಾಕಷ್ಟು ಹೋರಾಟಗಳು ಇವತ್ತು ಮಾಡಿದ್ವು. ಅಂದರೆ ಒಂದು ಕಡೆ ಅಂತಂದರೆ ಆಡಳಿತ ಪಕ್ಷ ಅಂದರೆ ರಾಜ್ಯ ಸರ್ಕಾರ ಇಲ್ಲಿ ಅಂತಾರೆ ಶ್ರೀಕಾಂತ್ ಪೂಜಾರಿಯ ಒಂದು ಕ್ರೈಮ್ ಹಿಸ್ಟ್ರಿಯನ್ನು ರಿಲೀಸ್ ಮಾಡಿತು. ಅದು ಯಾವ ಮಟ್ಟಿಗೆ ಅಂತಾರೆ ಹುಬ್ಬಳ್ಳಿಯ ಏನು ಹಳೆ ಹುಬ್ಬಳ್ಳಿಯ ಇದು ಹಳೆ ಹುಬ್ಬಳ್ಳಿಯ ಪೊಲೀಸ್ ಠಾಣೆಯಲ್ಲಿದ್ದಂತಹ ಕೆಲವೊಂದಿಷ್ಟು ಪ್ರಕರಣಗಳಿರ್ಬೋದು ಮತ್ತು ವಿದ್ಯಾನಗರ ಮತ್ತು ಕಸ್ಬಾಪೇಟೆ ಮತ್ತು ಶಹರ ಪೊಲೀಸ್ ಠಾಣೆ ಇಲ್ಲಿ ಒಟ್ಟು ಹದಿನಾರು ಪ್ರಕರಣಗಳಿದ್ದಂತಹ ಒಂದು ಕ್ರೈಮ್ ಹಿಸ್ಟ್ರಿನ ರಿಲೀಸ್ ಮಾಡ್ತು. ಆದರೆ ರಾಜ್ಯ ಸರ್ಕಾರ ಕ್ರೈಮ್ ಹಿಸ್ಟ್ರಿ ಮಾಡಿ ತಾನೇ ಇಲ್ಲಿ ಕೈ ಸುಟ್ಟು ಕೊಡ್ತು. ಯಾವ ಮಟ್ಟಿಗೆ ಅಂತಂದರೆ ಹದಿನಾರು ಪ್ರಕರಣಗಳಲ್ಲಿ ಹದಿನಾರು ಅದರಲ್ಲಿ ಹದಿನೈದು ಪ್ರಕರಣಗಳು ಈಗಾಗಲೇ ಅಂತಾರೆ ಖುಲಾಸೆಗೊಂಡಿವೆ. ಈ ಸಂಬಂಧಪಟ್ಟಂಗೆ ಯಾರು ಇವತ್ತು ಸಂಜೀವ್ ಇಲ್ಲಿ ಸಂಜೀವ್ ಬಡಸ್ಕರ್ ಅಂದರೆ ಸಂಜೀವ್ ಬಡಸ್ಕರ್ ಶ್ರೀಕಾಂತ್ ಪರ ಏನು ವಕೀಲರೆ ಅವರು ಇಲ್ಲಿ ಅಂತಾರೆ ಕೋರ್ಟ್ ಅಂದರೆ ಒಂದು ಇಲ್ಲಿ ಅಂದರೆ ದಾಖಲೆಗಳನ್ನು ತೆಗೆದುಕೊಡ್ತಾರೆ. ಅದರಲ್ಲಿ ಹದಿನೈದು ಕೇಸುಗಳು ಈಗಾಗಲೇ ಅಂತಾರೆ ಖುಲಾಸೆ ಆಗಿವೆ. ಇದೊಂದು ಮಾತ್ರ ಇರೋದು. ಈ ಒಂದು ಪ್ರಕರಣದಲ್ಲಿಯೂ ಸಹಿತ ಇವತ್ತು ಒಂದು ಕಡೆ ಆ ಥರ ಬೆನ್ನಿಗೆ ಇವತ್ತು ಹಿಂದೂಪರ ಸಂಘಟನೆಕಾರರು ನಿಂತಿದ್ರೆ, ಇನ್ನೊಂದು ಕಡೆ ವಕೀಲರು ನಿಂತಿದ್ರೆ ಆ ಕೇಸು ಖುಲಾಸೆವಾಗುವವರೆಗೂ ನಾವು ಬೆನ್ನಿಗೆ ನಿಲ್ತೇವೆ ಮತ್ತು ಇದು ನಮ್ಮ ಸತ್ಯಕ್ಕೆ ಸಂದ ಜಯ ಅನ್ನೊಂದು ಮಾತನ್ನ ಈಗ ಹಿಂದೂಪರ ಸಂಘಟನೆಕಾರರು ಹೇಳ್ತಿದ್ದಾರೆ.
Okay okay
ದಶರಥ್.
yes, thank you Yallappa ನಿಮ್ಮೆಲ್ಲ ಡೀಟೇಲ್ಸ್ಗೆ.
लई what लोक चढ़ो जाओ, कौन कौन चढ़ो, चढ़ो जाओ ऊपर। यहाँ रे नक्शे टप्पा चढ़ो।